Sir, ಜೊತೆಗೆ ಮುನ್ನುಡಿ ಯಾರು ಬರೆದಿದ್ದಾರೆ? Because ಪುಸ್ತಕಕ್ಕೆ ಮುನ್ನುಡಿನೇ ಮೇಯ್ನು. ಸೊ ಅದನ್ನು ಯಾರು ಬರೆದಿದ್ದಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ.
ಮ್ಯಾಮ್, ಮುನ್ನುಡಿ ನಾವು ಬಹಳ ಯೋಚನೆ ಮಾಡಿದ್ವಿ, ಕರ್ನಾಟಕದಲ್ಲಿ ಯಾರು ಮುನ್ನುಡಿನ Appu ಬಗ್ಗೆ ಬರಿಬೋದು ಅಂತ. ಯಾಕಂದರೆ ಮುನ್ನುಡಿ ಬರ್ ಬರೆಯೋಕ್ಕೆ ಒಂದು ಎರಡು ಅರ್ಹತೆ ಬೇಕು. ಮೊದಲನೇದೇನೆಂದರೆ ಒಂದು ಫಿಯರ್ಸ್ ಕನೆಕ್ಟ್ ಇರಬೇಕು. ಎರಡನೇದೇನೆಂದರೆ ಪ್ರಸ್ತುತಿಯನ್ನು ಅವರು ಓನ್ ಮಾಡಬೇಕು. ಸೊ ಅದಕ್ಕೆ ಒಂದು ಸಜೆಷನ್ ಬಂತು, ಅದನ್ನು ಫಾಲೋ ಮಾಡಿದ್ವಿ. ನನ್ನ ಮಗಳು ಹೇಳಿದ್ಲು, ಅಪ್ಪ ಡ್ಯಾಡಿ ನುಕ್ಕಿ ಆ್ಯಂಡ್, ಯಾಕಂದರೆ ನನ್ನ ಮಗಳು she is integrally involved. So ಅವ್ರು ಹೇಳಿದ್ದಾಗ so we decided that Nukki and Vandita are ಮಕ್ಕಳೇ ಬರೀತಾ ಇದ್ದಾರೆ.
ಮಕ್ಕಳೇ ಬರೆದಿರೋದು. Okay,
Yeah, one second, sorry, I'll stop, I'll stop, come come come, you just jump across man, just jump across.
ಪರವಾಗಿಲ್ಲ, ಹೋಗಿ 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 sir.
I realise I was waiting for the ಕ್ಯಾ ಇದು segment to get done. ನಾ not at all. ಹಾಂ,
ಸರ್, ಈಗ ಫೋಟೋಗಳು ತೌಸಂಡ್ ಫೋರ್ ಹಂಡ್ರೆಡ್ ಫೋಟೋಸ್ ಇದೆ. ಎಷ್ಟು ರಿಸರ್ಚ್ ಆಯಿತು ಅಂದರೆ ಸಾಕಷ್ಟು ಫೋಟೋಸ್ಗಳನ್ನು ನಾವು ನೋಡಿದ್ದೀವಿ ಅವರದ್ದು.
ಕರೆಕ್ಟ್, ನೀವು ಅದನ್ನು
ಸೊ ಏನಾದರೂ ಬೇರೆ ಅಂದರೆ ನಾವು ನೋಡದೇ ಇರೋ ಫೋಟೋಸ್ಗಳು ಏನಾದರೂ ನೋಡ್ಬೋದಾ ಆ ಪುಸ್ತಕದಲ್ಲಿ ಅಂತ?
ಮ್ಯಾಮ್, Appu ನ ಎಲ್ಲರೂ ನೋಡಿದ್ದಾರೆ. ಅಪ್ಪಾಜಿನ ಅಪ್ಪಾಜಿ ಟೈಮಲ್ಲಿ ಎಂಟು ಸಾವಿರದ ಐನೂರು ಫೋಟೋ ಇತ್ತು ನಮ್ಮ ಹತ್ರ. ಆ ಎಂಟು ಸಾವಿರದ ಐನೂರು ಫೋಟೋಲಿ thousand seven fifty photograph select ಮಾಡಿದ್ವಿ. Appu ಟೈಮಲ್ಲಿ ಇವಾಗ ಏನಾಗಿದೆ ಅಂದರೆ ಡಿಜಿಟಲ್ ಎರಾ, ಅವರು ಒಂದು ಫಂಕ್ಷನ್ಗೆ ಹೋದರೆ ಎರಡು ಸಾವಿರ ಫೋಟೋ ಸಿಗುತ್ತೆ. ಆದರೆ ಅದರಲ್ಲಿ ನಾವು ಯೂಸ್ ಮಾಡೋ ಫೋಟೋಸ್ ಮೂರಿರುತ್ತೆ. ಸೊ ಬಹಳಷ್ಟು ಫೋಟೋಸು ಜನ ನೋಡಿರೋದನ್ನು ನಾವು ತೆಗೆದಿದ್ದೀವಿ. ಆದರೆ a good chunk of photos ಅವರ ಚೈಲ್ಡ್ಹುಡ್ ಇರ್ಬೋದು ಅಥವಾ ಅವರ ಒಂದು ಇದು ಏನೋ ಟ್ವೆಂಟಿ ಇಯರ್ಸ್ ಅಗೋ, ಅದೆಲ್ಲದು ನಾವು ಪರ್ಸ್ನಲ್ ಫೋಟೋಸ್ ತುಂಬ ಜಾಸ್ತಿ ತೊಗೊಂಡಿದ್ದೀವಿ and we have used it ma'am. ಬಹಳಷ್ಟು ಪರ್ಸ್ನಲ್ ಫೋಟೋಸ್ ಇದೆ, ಅನ್ಸೀನ್ ಫೋಟೋಸ್ ಇದೆ. ಆದರೆ ಕೆಲವು ಫೋಟೋಸು ಫಾರ್ ಎಕ್ಸಾಂಪಲ್ ದೊಡ್ಡ ಮನೆ ಹುಡುಗಾಲಿ ಕಲರ್ಫುಲ್ದು, ಅದನ್ನು ನಾವೆಲ್ಲ ಮಿಸ್ ಮಾಡೋಕ್ಕಾಗಲ್ಲ.
ಹೌದೌದು
ಸೊ ಆಮೇಲೆ ಕೋಟ್ಯಾಧಿಪತಿಲಿ ಕೂತ್ಕೊಂಡಿದ್ದು, ಆಮೇಲೆ ಜಾಕಿಲಿ ಅವರು ಇದು, ಅದೆಲ್ಲ ನಾವು ತೋರಿಸಲೇಬೇಕು, ಅದನ್ನು ಯೂಸ್ ಮಾಡಿದ್ದೀವಿ.
ಸರ್. ಇನ್ನು ಅಶ್ವಿನಿ ಅವರು ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ನಾವು ನೋಡಿದ್ದೀವಿ, Appu ಅವರ ಧರ್ಮಪತ್ನಿಯಾಗಿ ನಾವು ನೋಡಿದ್ದೀವಿ. ಆ್ಯಸ್ ಎ ಲೇಖಕಿಯಾಗಿ ಅವ್ರ ಬಗ್ಗೆ ಹೇಳೋದಾದರೆ, ಅಂದರೆ ಎಲ್ಲರೂ ಅವ್ರನ್ನ ಈಗ ಕರೆಯೋದೇನು ಅಂತ ಅಂದರೆ ನೆಕ್ಸ್ಟ್ ಪಾರ್ವತಮ್ಮ ರಾಜ್ಕುಮಾರ್ ಅಂತಲೇ ಅವ್ರಿಗೆ ಹೇಳೋದು ಎಲ್ಲರೂ ಕನ್ನಡಿಗರು. ಸೊ ನೀವು ನೋಡಿರೋ ಅಶ್ವಿನಿ, ಲೇಖಕಿ ಅಶ್ವಿನಿ ಬಗ್ಗೆ ಹೇಳೋದಾದರೆ ಸರ್?
ಮ್ಯಾಮ್, ಅಶ್ವಿನಿನ I have seen as a producer, I have seen as an administrator, I have seen as a great family binding woman. Entire ಫ್ಯಾಮಿಲಿನ ಅವರು she binds them together. I have seen her as in many roles, but I have also seen her as an editor. ಅವರು ಇಪ್ಪತ್ತು ವರ್ಷದಿಂದ, ಹದಿನೈದು ವರ್ಷದಿಂದ ಅವರು ಯಾವ ರೀತಿ ಪುಸ್ತಕನ ಎಡಿಟ್ ಮಾಡಿದ್ರು ಅಂದರೆ, ಅಪ್ಪಾಜಿ ಪುಸ್ತಕನ ನಮಗೆ ಶಾಕ್ ಆಯಿತು. ಯಾಕಂದರೆ ನಮ್ಮ ಟೀಮ್ ಮಿಸ್ ಮಾಡಿರೋ, ನಾವೆಲ್ಲ ಎಡಿಟೋರಿಯಲ್ ಟೀಮಲ್ಲಿ ಮಿಸ್ ಮಾಡಿರೋದನ್ನು Ashwini used to find out. So she is an excellent editor. ಆಮೇಲೆ ನಾನು ಕಾಯ್ತಾ ಇದ್ದೆ, when will you become an author ಅಂತ ಒಂದು ಯೋಚನೆ ಇತ್ತು, when will Ashwini, ಯಾಕಂದರೆ ಅವ್ರೇನಾರು ಬರೆದ್ರೆ ತುಂಬ ಚೆನ್ನಾಗಿ ಬರೀತಾರೆ ಅಂತ. ಜೊತೆಗೆ ಇನ್ನೊಂದು ವಿಷಯ ಏನಂದರೆ, ಅಶ್ವಿನಿ ಒಂದು ಸತಿ ಚೆಕ್ ಮಾಡ್ತಾರೆ, ಎರಡು ಸತಿ, ಮೂರು ಸತಿ, ನಾಲ್ಕು ಸತಿ ಚೆಕ್ ಮಾಡಿದ್ದಾರೆ. ಯಾಕೆ ಅಂದರೆ ಬರ್ತಾ ಬರ್ತಾ ನಾವು ನಮ್ಮ ರೈಟಿಂಗಲ್ಲಿ ನಾವು ಯಾವಾಗಲೂ ಹೇಳ್ತೀವಿ, beware the tyranny of the written word ಅಂತ. ನಾವು ಬರೆದಿರೋದು ಇಪ್ಪತ್ತು ವರ್ಷ ಆದಮೇಲೆ ನಮ್ಮನ್ನು ಕಾಡತ್ತೆ ಅಂತ. ಯಾಕೆಂದರೆ ನಾವು ಬರೆದಿಟ್ಟಿದ್ದೀವಿ, ಯಾ ಇಪ್ಪತ್ತು ವರ್ಷ ಆದಮೇಲೆ ನಮ್ಗೆ ಅನಿಸ್ಬಾರ್ದು, ಅಯ್ಯೋ ನಾನು ಇದನ್ನು ಬರೆದು ಬಿಟ್ನಾ ಅಂತ, ಇನ್ನೂ ಚೆನ್ನಾಗಿ ಬರೀಬೋರ್ದಾಗಿತ್ತು ಅಂತ. Ashwini thinks like that. ಅವ್ರು ಯಾವ ಥರ ಯೋಚನೆ ಮಾಡ್ತಾರೆ ಅಂದರೆ, she tries to evolve. ನಮಗೆ ಕೆಲವು ರೈಟರ್ಸ್ಗೆ ಏನಾಗುತ್ತೆ ಅಂದರೆ, ನಾವು ಫಿಕ್ಸ್ ಆಗ್ಬಿಡ್ತೀವಿ, ಇದು ಬರೆದಿದ್ದೀನಿ, ಇದು ಮುಟ್ಟಲ್ಲ, ಇದು ಸಖತ್ತಾಗಿದೆ ಅಂತ. ಆದರೆ Ashwini is not like that. ಏನು ಮಾಡ್ತಾರೆ ಅಂದರೆ, she evolves and she because she doesn't write on a regular basis, ಅವರು ಅವರ ನಜರಿಯಾ ಇದೆಯಲ್ಲ, ಅವರ ಔಟ್ಲುಕ್ ಇದೆಯಲ್ಲ, it's very sharp.
Sir, Ashwini ಅವರು ಅಂದರೆ ಅವತ್ತು ಟ್ವೆಂಟಿ ನೈನ್ತ್ ಏನಾಯಿತು ಅಂತ ಯಾರಿಗೂ ಇಲ್ಲಿವರೆಗೂ ಹೇಳಿಲ್ಲ. ಸೊ ಅದನ್ನೆಲ್ಲ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಎಲ್ರಿಗೂ ಇದೆ, ಅವತ್ತು ಏನಾಯಿತು, Appu ಅವ್ರಿಗೆ ಏನಾಯಿತು ಅಂತ ಅಂತ ಹೇಳ್ಬಿಟ್ಟು. ಅದನ್ನು ಈ ಪುಸ್ತಕದಲ್ಲಿ ಏನಾದರೂ ಹೇಳಿದಾರಾ? ಜೊತೆಗೆ ಆ್ಯಸ್ ಎ ಗಂಡನಾಗಿ Appu ಅವರು ಹೇಗಿದ್ದರು ಅಂತ ಅದನ್ನು ಏನಾದರೂ ಯಾವುದಾದ್ರೂ ಒಂದು ಚಾಪ್ಟರಲ್ಲಿ ಮೆನ್ಷನ್ ಮಾಡಿದಾರಾ ಸರ್?
ಮ್ಯಾಮ್, ಎರಡಕ್ಕೂ ನಾನು ಉತ್ತರ ಕೊಡ್ತೀನಿ. ಮೊದಲನೇದಕ್ಕೆ ಏನಂದರೆ, ಎರಡು ರೀತಿ ಉತ್ತರ ಕೊಡ್ತೀನಿ. Appu, ನಾನು ಮತ್ತು Appu ಬರಿಬೇಕಾದ್ರೆ ಅಪ್ಪಾಜಿ ಪುಸ್ತಕನ, we decided that ಒಂದು ಮಗ ಅವ್ರ ತಂದೆನ ಯಾವ ಥರ ನೆನಪಿಸ್ಕೊಳ್ತಾನೆ, ಕೆಟ್ಟದ್ದು ನೆನಪಿಸ್ಕೊಳ್ಳಲ್ಲ. ಸೊ ಅಪ್ ಇದಾಯ್ತಲ್ಲ ಕಿಡ್ನ್ಯಾಪಿಂಗ್, ಅದು ಮತ್ತು ಡೆತ್ ಬಗ್ಗೆ ನಾವು ಈ ಪುಸ್ತಕನ ಅಪ್ಪಾಜಿ ಇದ್ದಾಗಲೇ ನಾವು ತುಂಬ ಹಿಂದೆ ಶುರು ಮಾಡಿದ್ವಿ. ಆದರೆ Appu ಕ್ಲಿಯರ್ ಗೈಡ್ಲೈನ್ ಇತ್ತು, I want to remember my father like how a son remembers. ಒಬ್ಬ ಮಗ ಅವ್ರ ತಂದೆನ ಯಾವ ಥರ ನೋಡ್ತಾನೆ. ಸೊ ಪಾಯಿಂಟ್ ನಂಬರ್ ಒನ್, ಯಾವುದು ಮನಸ್ಸಿಗೆ ನೋವಾಗೋದು ಬೇಡ. ಸೊ ಎರಡು ವಿಷಯನ ನಾವು ಟೋಟಲಿ ಎಕ್ಲಿಪ್ಸ್ ಮಾಡಿಬಿಟ್ವಿ. ಮೊದಲನೇದು ಡೆತ್ತು, ಮೊದಲನೇದು ಕಿಡ್ನಾಪಿಂಗ್, ಎರಡನೇದು ಡೆತ್ತು. ಅದೇ ರೀತಿ ಅದೇ ಗೈಡ್ಲೈನ್ನ ಇನ್ನೊಂದು ಗೈಡ್ಲೈನ್ ಹೇಳಿದರು Appu, ಏನಂದರೆ we don't want controversies, we don't want anything, we just want to give facts ಅಂತ. ಅದೇ ಥರ ಅಶ್ವಿನಿ ಕೂಡ ಖಂಡಿತ ಹೇಳ್ತೀನಿ, we are not talking about his demise. In in fact ನಾನು ಯಾ ಎಲ್ಲೂ ಪುಸ್ತಕದಲ್ಲಿ ಡಿಮೈಸ್ ಅನ್ನೋ ಪದನ ಉಪಯೋಗಿಸಿಲ್ಲ. ಆಫ್ಟರ್ that day, ಆ ದಿನದ ನಂತರ ಹಾಗೆ ಹೇಳಿದ್ದೀವಿ. ಯಾಕಂದರೆ ಇವಾಗ ನೋಡಿ, ನಾನು ಆನ್ ಅ ಪರ್ಸ್ನಲ್ ನೋಟ್, ನಾವು we are all Appu's friends. ನಾವು ಹೆಂಗೆ ಅಂದರೆ we celebrate Appu every day, ಪ್ರತಿದಿನ ಅವನ್ನ ಕೊಂಡಾಡ್ತೀವಿ. ಬಟ್ ಪ್ರತಿದಿನ ಒಂದು ನೋವು ಇರುತ್ತೆ, we mourn him also every day. So we are focusing on celebrating him, ನಾನು ಅಶ್ವಿನಿ, ಕರೆಕ್ಟ್ ತಾನೆ? ಆಮೇಲೆ ಇನ್ನೊಂದು ವಿಷಯ ನೀವು ಕೇಳಿದ್ರಿ, ಆ್ಯಸ್ ಅ ಹಸ್ಬೆಂಡ್ ಹೆಂಗಿದ್ರು ಅಂತ. ಮ್ಯಾಮ್, ನೀವು Appu ಬಗ್ಗೆ ಒಂದು ಒಂದು ಲಕ್ಷ ಪದ ಬರೆದಾಗ ಅದರಲ್ಲಿ ಖಂಡಿತವಾಗ್ಲೂ ಎಷ್ಟೋ ಚಿಕ್ಕ ಚಿಕ್ಕ ಒಳ್ಳೆ ಒಳ್ಳೆ ಈ ಇದೇನೋ ಫ್ಯಾಮ್ಲಿ ಲೈಫಿಗೆ ಸಂಬಂಧಪಟ್ಟಿದ್ದ ವಿಷಯಗಳು ಬರುತ್ತೆ. ಸೊ ಅದನ್ನೆಲ್ಲ ನೀವು ಓದಬೇಕು. ಜೊತೆಗೆ ಏನಂದರೆ ಅಶ್ವಿನಿ ಅವ್ರ ರೈಟಿಂಗ್ ಸ್ಟೈಲ್ ತುಂಬ ಕ್ಯೂಟ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಅವರು ಕೆಲವು ಇನ್ಸಿಡೆಂಟ್ಸ್ ಅಂತೂ ನನಗಿನ್ನೂ ಜ್ಞಾಪಕ ಇದೆ, ಬಟ್ ನೀವು ಓದಿ ಅದನ್ನು.
ಕನ್ವರ್ಸೇಷನ್ಸ್ ಎಲ್ಲ ಆ್ಯಸ್ it is ಹಂಗೆ ಇದೆಯಾ ಸರ್?
ಇದೆ
ಅಂದರೆ ಗಂಡ ಹೆಂಡತಿ ನಡುವೆ ಯಾವ ಥರ ಕನ್ವರ್ಸೇಷನ್ಸ್?
ಮ್ಯಾಮ್, ರೆಗ್ಯುಲರ್ ಆಗಿ ರೆಗ್ಯುಲರ್ ಆಗಿ ಇಂಟ್ರೆಸ್ಟಿಂಗ್ ಏನಾರೋ ಇದ್ದಿದ್ದನ್ನು ಡೇ ಟು ಡೇ ಅಲ್ಲ, ಬಟ್ ಇಂಟ್ರೆಸ್ಟಿಂಗ್ ಖಂಡಿತ ಬಹಳ ಚೆನ್ನಾಗಿ ಅವರು ಅದನ್ನು ಎಲ್ಲ ತೋರಿಸ್ಕೊಟ್ಟಿದ್ದಾರೆ.
ಮಕ್ಕಳು ಅವ್ರ ತಂದೆ ಬಗ್ಗೆ ಹಂಚ್ಕೊಂಡಿದ್ದಾರೆ.
ತುಂಬ ಡೀಟೇಲ್ ಆಗಿ ತುಂಬ ಚೆನ್ನಾಗಿ ಹಂಚ್ಕೊಂಡಿದ್ದಾರೆ ಇಬ್ಬರು ಮಕ್ಕಳುವೆ. ಇಬ್ಬರು ನನ್ನ ಹತ್ರ ಮಾತಾಡಿದ್ರು, ಅಶ್ವಿನಿ ಹತ್ರ ಮಾತಾಡಿದ್ರು, ನಮಗೆಲ್ಲ ವಿಷಯಗಳು ಹೇಳಿದ್ರು. ಜೊತೆಗೆ we are comfortable writing ಅಂತ ಹೇಳ್ಬಿಟ್ಟು ಬರೆದು ಕೂಡ ಕೊಟ್ಟಿದ್ದಾರೆ.
ಸರಿ.